ಕಣಚೂರು ಆಯುರ್ವೇದ ಆಸ್ಪತ್ರೆ, ದೇರಳಕಟ್ಟೆ, ನಾಟಿಕಲ್ ಇದರ ವತಿಯಿಂದ 25ನೇ ಕಾರ್ಗಿಲ್ ವಿಜಯ ದಿವಸ ಆಚರಣೆ ಹಾಗೂ ಪೊಲೀಸರಿಗೆ ಮತ್ತು ಯೋಧರಿಗೆ ಉಚಿತ ಆಯುರ್ವೇದ ಆಯುರ್ ರಕ್ಷಾ ಕವಚ ಆರೋಗ್ಯ ಕಾರ್ಡ್ ವಿತರಣೆ ಕಾರ್ಯಕ್ರಮ ಶುಕ್ರವಾರ ಕನಚೂರು ಮೆಡಿಕಲ್ ಕಾಲೇಜಿನ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಎನ್ ಅವರು ಮಾತನಾಡಿ, 25 ವರ್ಷಗಳ ಹಿಂದೆ ನಡೆದ ಕಾರ್ಗಿಲ್ ಯುದ್ಧದ ಗೆಲುವು ಭಾರತೀಯರ ಒಗ್ಗಟ್ಟು ಹಾಗೂ ಯೋಧರ ಹೋರಾಟದ ಫಲವಾಗಿದೆ. ಭಾರತೀಯರ ಒಗ್ಗಟ್ಟು, ಸಹಬಾಳ್ವೆ ಸದಾಕಾಲ ಹಸಿರಾಗಿರಬೇಕು ಎಂದರು. ಸದಾ ನಮ್ಮಲ್ಲಿ ರಾಷ್ಟ್ರಪ್ರೇಮ ಜಾಗೃತವಾಗಿರಬೇಕು. ಮುಖ್ಯವಾಗಿ ನಮ್ಮ ರಾಷ್ಟ್ರವು ಸುಮಾರು 65% ಯುವಜನತೆ ಇರುವ ರಾಷ್ಟ್ರವಾಗಿದೆ. ಯುವಜನತೆ ದೇಶದ ಸಂಸ್ಕೃತಿ ಹಾಗೂ ದೇಶಪ್ರೇಮವನ್ನ ಮೈಗೂಡಿಸಿಕೊಂಡು ಮುನ್ನಡೆದ್ರೆ ದೇಶವು ಇನ್ನಷ್ಟು ಸದೃಢವಾಗಬಲ್ಲದು. ಯುವ ಸಮುದಾಯ ಯಾವುದೇ ಕೋಮುದ್ವೇಷ, ಜಾತಿ ಭೇದ, ಡ್ರಗ್ಸ್ ಮಾಫಿಯಾಗಳಿಗೆ ಬಲಿಯಾಗದೆ ಉತ್ತಮ ಮೌಲ್ಯಯುತ ಶಿಕ್ಷಣ ಮತ್ತು ಕಾರ್ಯದೊಂದಿಗೆ ದೇಶ ಕಟ್ಟುವ ಕೆಲಸ ಮಾಡಬೇಕು ಎಂದರು. ಕನಚೂರು ಆಯುರ್ರಕ್ಷಾ ಕವಚ ಆರೋಗ್ಯ ಕಾರ್ಡನ್ನು ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಎನ್ ಅವರು ಬಿಡುಗಡೆಗೊಳಿಸಿದರು. ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ್ದ ನಿವೃತ್ತ ಯೋಧ ಕ್ಯಾಪ್ಟನ್ ಬೆಲ್ಲಾಲ ಗೋಪಿನಾಥ ರಾವ್ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ದೇಶದ ರಕ್ಷಣೆಯಲ್ಲಿ ಸೈನಿಕರೊಂದಿಗೆ ಪೊಲೀಸರ, ವೈದ್ಯರ ಸೇವೆಯೂ ಮಹತ್ವವಾಗಿದ್ದು, ಸೈನಿಕರು ದೇಶದ ಗಡಿ ರಕ್ಷಣೆ ಮಾಡಿದ್ರೆ ಆಂತರಿಕ ಭದ್ರತೆಯನ್ನ ನಡೆಸುವ ಕಾರ್ಯ ಪೊಲೀಸರು ನಿರ್ವಹಿಸುತ್ತಾರೆ. ಇಂತಹ ಯೋಧರಿಗೆ ಆಯುರ್ರಕ್ಷ ಕವಚದಂತಹ ಆರೋಗ್ಯ ಕಾರ್ಡ್ ವಿತರಿಸುವ ಮೂಲಕ ದೇಶ ಸೇವೆಯಲ್ಲಿ ಕನಚೂರು ಸಂಸ್ಥೆ ತನ್ನ ಕೊಡುಗೆಯನ್ನು ನೀಡಿದೆ ಎಂದರು. ಕನಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಯುಕೆ ಮೋನು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎಳವೆಯಿಂದಲೇ ದೇಶಪ್ರೇಮವನ್ನ ಬೆಳೆಸಿಕೊಂಡು ಬರಲು ನಮ್ಮ ಹಿರಿಯರ ಮಾರ್ಗದರ್ಶನದಿಂದ ಸಾಧ್ಯವಾಗಿದೆ. ಯೋಧರು ಮತ್ತು ಪೊಲೀಸರು ಅವಿರತ ಸೇವೆಯ ಮೂಲಕ ಜನರ ನೆಮ್ಮದಿಗೆ ಕಾರಣಕರ್ತರಾಗಿದ್ದು, ಆರೋಗ್ಯ ಕಾರ್ಡ್ ಮೂಲಕ ಯೋಧರ ಆರೋಗ್ಯಕ್ಕೆ ಅಳಿಲು ಸೇವೆಯನ್ನ ಸಂಸ್ಥೆ ಸಲ್ಲಿಸುತ್ತಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಕನಚೂರು ವೈದ್ಯಕೀಯ ಆಯುರ್ವೇದ ಕಾಲೇಜಿನ ವೈದ್ಯಕೀಯ ಸಲಹೆಗಾರ doctor Suresh Negalahuli, medical superintendent doctor Kartikeya Prasad, Kanachur institute of medical ಸೈನ್ಸ್ನ dean doctor Shahnawaz, doctor Rohan Monis, doctor Shameema, doctor Harish Shetty, Mohammed Suhail ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.